Hi friends, welcome to my channel Gowtami Simple Tips and Vlogs. Friends, ನಾನಿವತ್ತು ನಿಮಗೆ ಮಕ್ಕಳಿಗೆ ಅಂದರೆ ಚಿಕ್ಕ ಮಕ್ಕಳಿಗೆ ಏನಾದರೂ ದೃಷ್ಟಿ ಆಗಿದ್ದರೆ, ಕಿಸರಿ ಅಂತ ಹೇಳಿ ಕರೀತಾರೆ ತೆಲುಗು ಅಲ್ಲಿ, ಕನ್ನಡದಲ್ಲಿ ಏನಂತ ಕರೀತಾರೆ ಯಾರಿಗಾದ್ರೂ ಗೊತ್ತಿದ್ದರೆ ನಿಮಗೆ ಕಾಮೆಂಟಲ್ಲಿ ತಿಳಿಸ್ಬೋದು. ಏನಾದರೂ ಬೇದಿ ಏನಾದರೂ ಹಾಕ್ತಾಯಿದ್ರೆ, ಅಂದರೆ ಹಸಿರು ಕಲರಲ್ಲಿ ಆಗ್ತಾಯಿದ್ರೆ, ಆ ಥರ ಆಗುವಾಗ ಅದನ್ನು ಕಿಸರಿ ಅಂತ ದೃಷ್ಟಿನೂ ಆಗಿರುತ್ತೆ. ಯಾವ ಥರ ಆ ದೃಷ್ಟಿನ ನಾವು ತೆಗಿಬೇಕು ಅನ್ನೋದನ್ನ ತೋರಿಸ್ತೀನಿ ಇಲ್ಲಿ ನಾನು. ಮೊದಲಿಗೆ ನಾವು ಈ ದೃಷ್ಟಿ ತೆಗಿಬೇಕು ಅಂತ ಹೇಳಿದ್ರೆ ಹಳ್ಳಿಗಳಲ್ಲಿ ತೆಗಿತಾರೆ. ಸಗಣಿ ಬೇಕಾಗತ್ತೆ, ಹಸುಗಳ ಸಗಣಿ ಗೊತ್ತಿರುತ್ತಲ್ವ, ತಗೊಂಡು ನಾವು, ನಾನು ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಸಗಣಿನ ನಾವು ಸ್ವಲ್ಪ ತಗೋಬೇಕಾಗತ್ತೆ. ನೋಡಿ, ಹಸು ಸಗಣಿ ಸ್ವಲ್ಪ ತಗೊಂಡು ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಒಂದು ತಟ್ಟೆಗೆ ಹಾಕಿ ಕಲಸಿ ಇಟ್ಕೋಬೇಕಾಗತ್ತೆ. ನೀರು ಥರ ಕಲಸಿ ಇಟ್ಕೋಬೇಕು ಸಗಣಿಯನ್ನು. ನೋಡಿ, ಇದು ಹಳ್ಳಿಗಳಲ್ಲಿ ಆ ಮಕ್ಕಳಿಗೆ ಮಾಡುವಂಥದ್ದು, ದೊಡ್ಡವ್ರಿಗೂ ಕೂಡ ಮಾಡ್ತಾರೆ ದೃಷ್ಟಿ. ಇದು ಕಿಸರಿ ಅಂತ ಹೇಳಿ ಕರೀತಾರೆ. ಈ ಥರ ತೆಗೆದ್ರೆ ಎಷ್ಟೇ ದೃಷ್ಟಿ ಆಗಿದ್ರು, ಎಷ್ಟೇ ಮಕ್ಕಳು ಹುಷಾರು ತಪ್ಪಿರ್ತಾರೆ, ದೃಷ್ಟಿ ಆಗಿರುತ್ತೆ, ಮತ್ತು ಒಂಥರ ಸಪ್ಪಗಿರ್ತಾರೆ, ಭೇದಿ ಆಗ್ತಾ ಇರುತ್ತೆ. ಈ ಥರ ಆಗುವಾಗ ಮಕ್ಕಳು ಈ ಥರ ಸಪ್ಪಗಿರ್ತಾರೆ. ನೋಡ್ತಾ ಇರ್ಬೋದು ನನ್ನ ಚಿಕ್ಕ ಮಗ ಹೇಗಿದ್ದಾನೆ ಅಂತೇಳ್ಬಿಟ್ಟು. ಅವನು ತುಂಬ ಸಪ್ಪಗಿದ್ದ ಮತ್ತು ಜ್ವರ ಬಂದಂಗಿರುತ್ತೆ. ಈ ಥರ ಎಲ್ಲ ಕೂಡ ಆಗಿರುತ್ತೆ ಮಕ್ಕಳಿಗೆ ಎಸ್ಪೆಷಲಿ. ಆ ಥರ ಆದಾಗ ಮತ್ತು ಭೇದಿ ಬಂದುಬಿಟ್ಟು ಹಸಿರು ಕಲರಲ್ಲಿ ಆಗ್ತಾಯಿರುತ್ತೆ. ಆಗಿರುವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾನು ಆಲ್ರೆಡಿ ಹೇಳಿದ್ನಲ್ಲ, ತಟ್ಟೆಗೆ ಸಗಣಿ ಹಾಕ್ಕೊಂಡು ನೀರು ಹಾಕಿ ಮಿಕ್ಸ್ ಮಾಡಿ, ಈಗ ಇದ್ದಲು ಸುಡುವಂಥ ಏನಿರುತ್ತೆ ಕೆಂಡ ತಗೊಂಡು ನೋಡಿ ಒಂದು ಗ್ಲಾಸ್ಗೆ ಹಾಕ್ಕೊಂಬಂದಿದ್ದಾರೆ ನಮ್ಮಪ್ಪ. ಕೆಂಡ ತಗೊಂಡು ಗ್ಲಾಸ್ಗೆ ಹಾಕ್ಕೊಂಡ್ಬಂದು ಅದನ್ನು ನಾವು ದೃಷ್ಟಿ ತೆಗಿಬೇಕು ಮಕ್ಕಳಿಗೆ. ತೆಗಿತಾ ಇದ್ದಾರೆ, ನೋಡ್ಬೋದು ನೀವು. ಆ ಕೆಂಡ ಏನಿರುತ್ತೆ ಅದನ್ನು ತಟ್ಟೆಗೆ ಹಾಕ್ಕೊಂಡಿದ್ದೀವಲ್ಲ ಸಗಣಿ ನೀರು, ಅದಕ್ಕೆ ನಾವು ಈ ಥರ ಮುಚ್ಚಬೇಕು, ಈ ಥರ ಹಾಕಬೇಕು. ದೃಷ್ಟಿ ತೆಗೆದುಬಿಟ್ಟು ಈ ಥರ ಹಾಕಿದ್ರೆ ಅದು ಕಚ್ಕೊಂಡ್ಬಿಡುತ್ತೆ ಫುಲ್ಲು, ಅದು ಮೇಲೆ ಎದ್ದೇಳೋದಿಲ್ಲ. ದೃಷ್ಟಿ ಜಾಸ್ತಿ ಆಗಿದ್ದರೆ, ಕಿಸರಿ ದೃಷ್ಟಿ ಏನೊಂದಿರುತ್ತೆ ಆ ಥರ ಆಗಿದ್ದರೆ ಇದು ಕಚ್ಕೊಂಡ್ಬಿಡುತ್ತೆ. ಗ್ಲಾಸ್ ನೋಡಿ ನೀವು ನೋಡ್ಬೋದು, ಅದು ಎದ್ದೇಳೋದಿಲ್ಲ, ಮತ್ತೆ ಬಿಸಿ ಇರುತ್ತಲ್ವ, ಆ ಬಿಸಿಗೆ ಆ ನೀರಲ್ಲಿ ಕಚ್ಕೊಂಡ್ಬಿಡುತ್ತೆ. ಆ ದೃಷ್ಟಿ ಜಾಸ್ತಿ ಆಗಿದ್ದರೆ ಅದು ನೋಡಿ, ಈ ಸಗಣಿ ಏನಕ್ಕೆ ಹಾಕ್ತೀವಿ ಅಂತ ಹೇಳಿದ್ರೆ, ಹಸಿರು ಕಲರಲ್ಲಿ ಭೇದಿ ಆಗ್ತಾ ಇರುತ್ತಲ್ವ, ಇವಾಗ ಹುಲ್ಲಿಂದ ಆಗಿರ್ಬೋದು, ಆ ಥರ ಕಿಸರಿ ಅನ್ನೋದು ಆಗಿರುತ್ತೆ, ಭೇದಿ ಎಲ್ಲ ಆಗ್ತಾಯಿರುತ್ತೆ. ಮಕ್ಕಳು ತುಂಬ ಸಪ್ಪಗಿರ್ತಾರೆ ಮತ್ತು ಜ್ವರ ಬಂದಿರುತ್ತೆ, ಈ ಥರ ಎಲ್ಲ ಕೂಡ ಆಗಿರುತ್ತೆ. ನೋಡಿ, ಇವಾಗ ನೀವು ನೋಡ್ಬೋದು, ಆ ಗ್ಲಾಸನ್ನ ಎತ್ತಿದರೆ ನೋಡಿ ತಟ್ಟೆ ಬೀಳೋದಿಲ್ಲ, ಈ ಥರ ಕಚ್ಕೊಂಡಿರುತ್ತೆ. ಇದನ್ನು 3 ದಿನ ನಾವು ಇಟ್ಬಿಡಬೇಕು. 3 ದಿನ ನಾವು ಇಟ್ಬಿಟ್ಟು ಮತ್ತೆ ಬಿಸಾಕಬೇಕು, ಆಚೆ ಹಾಕಬೇಕು. ಇದರಿಂದ ಕೂಡ ಇವಾಗ ದೃಷ್ಟಿ ತೆಗಿತಾ ಇದ್ದಾರೆ, ನೋಡ್ಬೋದು ನೀವು. ನಮ್ಮ ಮಗಗೆ, ಚಿಕ್ಕ ಮಗಗೆ ಸಪ್ಪಗಾಗಿದ್ದ, ಅವನಿಗೆ ಸ್ವಲ್ಪ ಜ್ವರ ಬಂದಿತ್ತು. ಆ ನೈಟ್ ಒಂದು ನೈಟ್ ಜ್ವರ ಬಂದಿತ್ತು, ಮತ್ತು ಭೇದಿ ಕೂಡ ಆಗ್ತಾಯಿತ್ತು, ತುಂಬ ಸುಸ್ತಾಗಿದ್ದ, ಅದಕ್ಕೆ ಈ ಥರ ಮಾಡ್ತಾಯಿದ್ದೀವಿ. ಈಗ ದೃಷ್ಟಿ ಎಲ್ಲ ನೀಟಾಗಿ ತೆಗೆದಾಗಿದ್ಮೇಲೆ ಒಂದು ಕಡೆ ನಾವು ಇಟ್ಬಿಡ್ಬೇಕು ನೋಡಿ ಈ ಥರ. ಇದನ್ನು 3 ದಿನ ನಾವು ಎತ್ತಬಾರ್ದು.
3 ದಿನ ಎತ್ತಕ್ಕೆ ಹೋಗಬಾರ್ದು. ಗ್ಲಾಸ್ ನೋಡ್ತಾ ಇರ್ಬೋದು ನೀವು ಹೆಂಗೆ ಕಚ್ಕೊಂಡಿದೆ ಅಂತ. ನಾನು ಎತ್ತಿ ತೋರಿಸ್ತೀನಿ. ತಟ್ಟೆ ಎಲ್ಲ ಹಾಗೆ ಕಚ್ಕೊಂಡಿರುತ್ತೆ ನೋಡಿ. ಗ್ಲಾಸ್ ನಾವು ಎತ್ತಿದ್ರೂ ಕೂಡ ಅದು ಬೀಳೋದಿಲ್ಲ. ಜಾಸ್ತಿ ದೃಷ್ಟಿ ಆಗಿದ್ದರೆ ಈ ಥರ ಮಕ್ಕಳಿಗೆ ಇದು ನಮ್ಗೆ ಇದರಲ್ಲೇ ಗೊತ್ತಾಗುತ್ತೆ ಅವ್ರಿಗೆ ದೃಷ್ಟಿ ಆಗಿದೆ ಅಂತ ಹೇಳಿಬಿಟ್ಟು. ನೋಡಿ, ಈ ಥರ ಮಾಡಿದ್ರೆ ಅದೆಲ್ಲ ನನ್ನ ಮಗಗೆ ಒಂದು ದಿನಕ್ಕೆ ಎಲ್ಲ ವಾಸಿ ಆಗೋಯಿತು. ಈ ಥರ ಮಾಡಿದ್ವಿ, ನೆಕ್ಸ್ಟ್ ಡೇಗೆ ಅವನು ಚೆನ್ನಾಗಾಗ್ಬಿಟ್ಟ. ತುಂಬ ಒಳ್ಳೆಯದಾಗಿ ಕೆಲಸ ಆಗುತ್ತೆ. ಹಳೆ ಕಾಲದಲ್ಲೆಲ್ಲ ಈ ಥರ ಮಾಡ್ತಾಯಿದ್ದಿದ್ದು ನಾಟಿ ಅಂತಲೇ ಹೇಳ್ಬೋದು. ಇದು ತುಂಬ ಚೆನ್ನಾಗಿ ಚೆನ್ನಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಈ ಥರ ಮಾಡಿದ್ರೆ. ಒಂದು ಹಳೆ ಕಾಲದಿಂದ ಬಂದಿರುವಂತಹ ಪದ್ಧತಿ ಇದು. ಈಗ ಮಾಡಿ ನಿಮ್ಮ ಮಕ್ಕಳಿಗೂ ಕೂಡ. ಮಕ್ಕಳೇನಾದರೂ ಹುಷಾರು ತಪ್ಪಿದಾಗ, ಅಂದರೆ ಭೇದಿ ಆಗ್ತಾಯಿದ್ರೆ, ಹಸಿರು ಕಲರಲ್ಲಿ ಭೇದಿ ಆಗ್ತಾಯಿದ್ರೆ, ಮತ್ತು ಅವರು ಸಪ್ಪಗಿದ್ದರೆ, ಈ ಥರ ಎಲ್ಲ ಆದಾಗ, ಜ್ವರ ಬರ್ತಾಯಿದ್ದಾಗ ಈ ಥರ ಮಾಡಿದ್ರೆ ಖಂಡಿತ ಅವರಿಗೆ ಬೇಗ ವಾಸಿ ಅನ್ನೋದಾಗತ್ತೆ. ಚಿಕ್ಕ ಮಕ್ಕಳಿರುವಂತಹ ಮನೆಯಲ್ಲಿ ಈ ಕೆಲಸವನ್ನು ಮಾಡಿ ನೀವು ಕೂಡ, ನಿಮ್ಮ ಮಕ್ಕಳು ಹುಷಾರಾಗ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಪ್ಲೀಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, take care, bye friends.